ಭಾರತ ಮತ್ತೆ ಪಾಕಿಸ್ತಾನದ ಯುದ್ಧಕ್ಕೆ ಕ್ಷಣಗಣನೆ ಆರಂಭ ಆಗ್ತಾ ಇದ್ರೆ, ಇನ್ನೊಂದೆಡೆ ಯುದ್ಧ ನಡೆದ್ರೆ ಸೋಲುದು ಪಕ್ಕಾ ಆಗಿರೋದ್ರಿಂದ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನೇ ಮಿಸ್ ಆಗಿದ್ದಾನಂತೆ.
ಭಾರತಕ್ಕೆ ಹೆದರಿ ಓಡಿ ಹೋದ್ನ ಮುನೀರ್, ಎಲ್ಲೂ ಕಾಣಿಸ್ತಿಲ್ವಂತೆ ಪಾಕ್ ಸೇನಾ ಮುಖ್ಯಸ್ಥ. ಒಂದೆಡೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧಕ್ಕೆ ಕ್ಷಣಗಣನೆ ಪ್ರಾರಂಭವಾಗ್ತಿದ್ರೆ, ಇನ್ನೊಂದೆಡೆ ಯುದ್ಧ ನಡೆದ್ರೆ ಸೋಲೋದು ಪಕ್ಕಾ ಆಗಿರೋದ್ರಿಂದ ಪಾಕಿಸ್ತಾನದ ಪ್ರಮುಖ ನಾಯಕರು ಹಾಗೂ ಸೇನಾ ಅಧಿಕಾರಿಗಳು ತಮ್ಮ ತಮ್ಮ ಕುಟುಂಬವನ್ನ ಸುರಕ್ಷಿತ ಸ್ಥಳಕ್ಕೆ ತಲುಪಿಸಲು ಸಿದ್ಧವಾಗ್ತಿದ್ದಾರೆ ಎನ್ನಲಾಗ್ತಿದೆ. ಅದರಂತೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಹಾಗೂ ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿಯ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಜರ್ದಾರಿ ತಮ್ಮ ಕುಟುಂಬವನ್ನ ವಿದೇಶಕ್ಕೆ ಸ್ಥಳಾಂತರಿಸಿದ್ದಾರೆ ಎನ್ನಲಾಗಿದೆ. ಹೌದು, ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ತಮ್ಮ ಕುಟುಂಬವನ್ನ ಸೌದಿ ಅರೇಬಿಯಾ ಇಲ್ಲ ಲಂಡನ್ಗೆ ಪಲಾಯನಗೈದಿದ್ದಾರೆ ಎನ್ನಲಾಗಿದೆ. ಆದರೆ ಸೇನಾ ಮುಖ್ಯಸ್ಥ ಮುನೀರ್ ಮಾತ್ರ ಕುಟುಂಬದ ಜೊತೆ ತೆರಳದೆ ಪಾಕ್ನಲ್ಲಿ ಮಿಸ್ ಆಗಿದ್ದಾರೆ ಎನ್ನಲಾಗಿದೆ. ರಾವಲ್ಪಿಂಡಿಯ ಬಂಕರ್ನಲ್ಲಿ ಜನರಲ್ ಅಸೀಂ ಮುನೀರ್. ಸದ್ಯ ಪಾಕ್ ಸೇನಾ ಜನರಲ್ ಅಸೀಂ ಮುನೀರ್ ಪಾಕಿಸ್ತಾನದಿಂದ ಕಾಣೆಯಾಗಿದ್ದಾರೆ ಅಂತ ಸ್ಥಳೀಯ ಮೂಲಗಳು ಹೇಳ್ತಿವೆ. ಇನ್ನು ಕೆಲವರು ಮುನೀರ್ ರಾವಲ್ಪಿಂಡಿಯ ಬಂಕರ್ನಲ್ಲಿ ಅಡಗಿಕೊಂಡಿದ್ದಾರೆ ಎಂಬ ಸುದ್ದಿಯೂ ಹರಿದಾಡ್ತಿದೆ. ಈ ಸುದ್ದಿ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ನೀಡಿದ್ದು, ಅಬೋಟಾಬಾದ್ನಲ್ಲಿ ನಡೆದ ಸಮಾರಂಭವೊಂದರಲ್ಲಿ ಭಾಗವಹಿಸಿದ್ದಾನೆ ಎಂದು ತಿಳಿಸಿದೆ. ನಂತರ ಅಸೀಂ ಮುನೀರ್ ಎಲ್ಲಿಗೂ ಹೋಗಿಲ್ಲ, ಅವರು ಪಾಕಿಸ್ತಾನದಲ್ಲಿದ್ದಾರೆ ಮತ್ತು ಅಧಿಕಾರಿಗಳೊಂದಿಗೆ ಸಭೆ ನಡೆಸುತ್ತಿದ್ದಾರೆ ಅಂತ ಹೇಳಲಾಯಿತು. ಇಷ್ಟೆಲ್ಲ ಆದರೂ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಕುರಿತ ಚರ್ಚೆ ಮಾತ್ರ ನಿಲ್ಲುತ್ತಿಲ್ಲ. ಹಾಗಾಗಿ ಅಸೀಂ ಮುನೀರ್ ಮಿಸ್ಸಿಂಗ್ ಎಂಬ ಹ್ಯಾಶ್ ಟ್ಯಾಗ್ ಟ್ರೆಂಡ್ನಲ್ಲಿದ್ದು, ಮುನೀರ್ ಪರಾರಿಯಾಗಿದ್ದಾರೆ ಎಂಬ ವದಂತಿಗಳನ್ನ ನಿಜವೆಂದು ನಂಬಿ ಅನೇಕ ಬಳಕೆದಾರರು ಸರ್ಕಾರವನ್ನ ಪ್ರಶ್ನಿಸುತ್ತಿದ್ದಾರೆ. ಹೇಡಿ ಅಸೀಂ ಮುನೀರ್ ಓಡಿ ಹೋದ್ರು. ಇನ್ನು ಹೇಡಿ ಅಸೀಂ ಮುನೀರ್ ಓಡಿ ಹೋಗಿದ್ದಾರೆ ಅಂತ ಚರ್ಚೆ ಜೋರಾಗಿದ್ದು, ಅಸೀಂ ಮುನೀರ್ ದೇಶದಿಂದ ಪಲಾಯನ ಮಾಡುತ್ತಿರೋ ಊಹಾಪೋಹಗಳಿಗೆ ತೆರೆ ಎಳೆಯಲು ಸರ್ಕಾರ ಹರಸಾಹಸ ಪಡುತ್ತಿದೆ ಎನ್ನಲಾಗಿದೆ. ಒಟ್ಟಾರೆ ಒಂದ್ ಕಡೆ ಭಾರತದ ಯುದ್ಧ ಭೀತಿ ಒಂದು ಕಾರಣವಾದ್ರೆ, ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ನಡೆ ಧೋರಣೆ ಅನುಮಾನಕ್ಕೆ ಕಾರಣವಾಗಿದ್ದು, ಅತ್ತ ಪಾಕಿಸ್ತಾನದ ಸೇನಾ ಆಫೀಸರ್, ಸೈನಿಕರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸುತ್ತಿದ್ದಾರೆ. News desk, Republic Kannada.
Bharat ಮತ್ತೆ ಪಾಕಿಸ್ತಾನದ ಯುದ್ಧಕ್ಕೆ ಕ್ಷಣಗಣನೆ ಆರಂಭ ಆಗ್ತಾ ಇದ್ರೆ, ಇನ್ನೊಂದೆಡೆ ಯುದ್ಧ ನಡೆದ್ರೆ ಸೋಲುದು ಪಕ್ಕಾ ಆಗಿರೋದ್ರಿಂದ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನೇ ಮಿಸ್ ಆಗಿದ್ದಾನಂತೆ.
ಭಾರತಕ್ಕೆ ಹೆದರಿ ಓಡಿ ಹೋದ್ನ ಮುನೀರ್, ಎಲ್ಲೂ ಕಾಣಿಸ್ತಿಲ್ವಂತೆ ಪಾಕ್ ಸೇನಾ ಮುಖ್ಯಸ್ಥ. ಒಂದೆಡೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧಕ್ಕೆ ಕ್ಷಣಗಣನೆ ಪ್ರಾರಂಭವಾಗ್ತಿದ್ರೆ, ಇನ್ನೊಂದೆಡೆ ಯುದ್ಧ ನಡೆದ್ರೆ ಸೋಲೋದು ಪಕ್ಕಾ ಆಗಿರೋದ್ರಿಂದ ಪಾಕಿಸ್ತಾನದ ಪ್ರಮುಖ ನಾಯಕರು ಹಾಗೂ ಸೇನಾ ಅಧಿಕಾರಿಗಳು ತಮ್ಮ ತಮ್ಮ ಕುಟುಂಬವನ್ನ ಸುರಕ್ಷಿತ ಸ್ಥಳಕ್ಕೆ ತಲುಪಿಸಲು ಸಿದ್ಧವಾಗ್ತಿದ್ದಾರೆ ಎನ್ನಲಾಗ್ತಿದೆ. ಅದರಂತೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಹಾಗೂ ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿಯ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಜರ್ದಾರಿ ತಮ್ಮ ಕುಟುಂಬವನ್ನ ವಿದೇಶಕ್ಕೆ ಸ್ಥಳಾಂತರಿಸಿದ್ದಾರೆ ಎನ್ನಲಾಗಿದೆ. ಹೌದು, ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ತಮ್ಮ ಕುಟುಂಬವನ್ನ ಸೌದಿ ಅರೇಬಿಯಾ ಇಲ್ಲ ಲಂಡನ್ಗೆ ಪಲಾಯನಗೈದಿದ್ದಾರೆ ಎನ್ನಲಾಗಿದೆ. ಆದರೆ ಸೇನಾ ಮುಖ್ಯಸ್ಥ ಮುನೀರ್ ಮಾತ್ರ ಕುಟುಂಬದ ಜೊತೆ ತೆರಳದೆ ಪಾಕ್ನಲ್ಲಿ ಮಿಸ್ ಆಗಿದ್ದಾರೆ ಎನ್ನಲಾಗಿದೆ. ರಾವಲ್ಪಿಂಡಿಯ ಬಂಕರ್ನಲ್ಲಿ ಜನರಲ್ ಅಸೀಂ ಮುನೀರ್. ಸದ್ಯ ಪಾಕ್ ಸೇನಾ ಜನರಲ್ ಅಸೀಂ ಮುನೀರ್ ಪಾಕಿಸ್ತಾನದಿಂದ ಕಾಣೆಯಾಗಿದ್ದಾರೆ ಅಂತ ಸ್ಥಳೀಯ ಮೂಲಗಳು ಹೇಳ್ತಿವೆ. ಇನ್ನು ಕೆಲವರು ಮುನೀರ್ ರಾವಲ್ಪಿಂಡಿಯ ಬಂಕರ್ನಲ್ಲಿ ಅಡಗಿಕೊಂಡಿದ್ದಾರೆ ಎಂಬ ಸುದ್ದಿಯೂ ಹರಿದಾಡ್ತಿದೆ. ಈ ಸುದ್ದಿ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ನೀಡಿದ್ದು, ಅಬೋಟಾಬಾದ್ನಲ್ಲಿ ನಡೆದ ಸಮಾರಂಭವೊಂದರಲ್ಲಿ ಭಾಗವಹಿಸಿದ್ದಾನೆ ಎಂದು ತಿಳಿಸಿದೆ. ನಂತರ ಅಸೀಂ ಮುನೀರ್ ಎಲ್ಲಿಗೂ ಹೋಗಿಲ್ಲ, ಅವರು ಪಾಕಿಸ್ತಾನದಲ್ಲಿದ್ದಾರೆ ಮತ್ತು ಅಧಿಕಾರಿಗಳೊಂದಿಗೆ ಸಭೆ ನಡೆಸುತ್ತಿದ್ದಾರೆ ಅಂತ ಹೇಳಲಾಯಿತು. ಇಷ್ಟೆಲ್ಲ ಆದರೂ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಕುರಿತ ಚರ್ಚೆ ಮಾತ್ರ ನಿಲ್ಲುತ್ತಿಲ್ಲ. ಹಾಗಾಗಿ ಅಸೀಂ ಮುನೀರ್ ಮಿಸ್ಸಿಂಗ್ ಎಂಬ ಹ್ಯಾಶ್ ಟ್ಯಾಗ್ ಟ್ರೆಂಡ್ನಲ್ಲಿದ್ದು, ಮುನೀರ್ ಪರಾರಿಯಾಗಿದ್ದಾರೆ ಎಂಬ ವದಂತಿಗಳನ್ನ ನಿಜವೆಂದು ನಂಬಿ ಅನೇಕ ಬಳಕೆದಾರರು ಸರ್ಕಾರವನ್ನ ಪ್ರಶ್ನಿಸುತ್ತಿದ್ದಾರೆ. ಹೇಡಿ ಅಸೀಂ ಮುನೀರ್ ಓಡಿ ಹೋದ್ರು. ಇನ್ನು ಹೇಡಿ ಅಸೀಂ ಮುನೀರ್ ಓಡಿ ಹೋಗಿದ್ದಾರೆ ಅಂತ ಚರ್ಚೆ ಜೋರಾಗಿದ್ದು, ಅಸೀಂ ಮುನೀರ್ ದೇಶದಿಂದ ಪಲಾಯನ ಮಾಡುತ್ತಿರೋ ಊಹಾಪೋಹಗಳಿಗೆ ತೆರೆ ಎಳೆಯಲು ಸರ್ಕಾರ ಹರಸಾಹಸ ಪಡುತ್ತಿದೆ ಎನ್ನಲಾಗಿದೆ. ಒಟ್ಟಾರೆ ಒಂದ್ ಕಡೆ ಭಾರತದ ಯುದ್ಧ ಭೀತಿ ಒಂದು ಕಾರಣವಾದ್ರೆ, ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ನಡೆ ಧೋರಣೆ ಅನುಮಾನಕ್ಕೆ ಕಾರಣವಾಗಿದ್ದು, ಅತ್ತ ಪಾಕಿಸ್ತಾನದ ಸೇನಾ ಆಫೀಸರ್, ಸೈನಿಕರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸುತ್ತಿದ್ದಾರೆ. News desk, Republic Kannada.
Bharat ಮತ್ತೆ ಪಾಕಿಸ್ತಾನದ ಯುದ್ಧಕ್ಕೆ ಕ್ಷಣಗಣನೆ ಆರಂಭ ಆಗ್ತಾ ಇದ್ರೆ, ಇನ್ನೊಂದೆಡೆ ಯುದ್ಧ ನಡೆದರೆ ಸೋಲುದು ಪಕ್ಕಾ ಆಗಿರೋದ್ರಿಂದ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನೇ ಮಿಸ್ ಆಗಿದ್ದಾನಂತೆ.
ಭಾರತಕ್ಕೆ ಹೆದರಿ ಓಡಿ ಹೋದ್ನ ಮುನೀರ್, ಎಲ್ಲೂ ಕಾಣಿಸ್ತಿಲ್ವಂತೆ ಪಾಕ್ ಸೇನಾ ಮುಖ್ಯಸ್ಥ. ಒಂದೆಡೆ ಭಾರತ ಮತ್ತು ಪಾಕಿಸ್ತಾನದ ಯುದ್ಧಕ್ಕೆ ಕ್ಷಣಗಣನೆ ಪ್ರಾರಂಭವಾಗ್ತಿದ್ರೆ, ಇನ್ನೊಂದೆಡೆ ಯುದ್ಧ ನಡೆದ್ರೆ ಸೋಲೋದು ಪಕ್ಕಾ ಆಗಿರೋದ್ರಿಂದ ಪಾಕಿಸ್ತಾನದ ಪ್ರಮುಖ ನಾಯಕರು ಹಾಗೂ ಸೇನಾ ಅಧಿಕಾರಿಗಳು ತಮ್ಮ ತಮ್ಮ ಕುಟುಂಬವನ್ನ ಸುರಕ್ಷಿತ ಸ್ಥಳಕ್ಕೆ ತಲುಪಿಸಲು ಸಿದ್ಧವಾಗ್ತಿದ್ದಾರೆ ಎನ್ನಲಾಗ್ತಿದೆ. ಅದರಂತೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ಹಾಗೂ ಪಾಕಿಸ್ತಾನ ಪೀಪಲ್ಸ್ ಪಾರ್ಟಿಯ ಅಧ್ಯಕ್ಷ ಬಿಲಾವಲ್ ಭುಟ್ಟೋ ಜರ್ದಾರಿ ತಮ್ಮ ಕುಟುಂಬವನ್ನ ವಿದೇಶಕ್ಕೆ ಸ್ಥಳಾಂತರಿಸಿದ್ದಾರೆ ಎನ್ನಲಾಗಿದೆ. ಹೌದು, ಪಾಕಿಸ್ತಾನ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ತಮ್ಮ ಕುಟುಂಬವನ್ನ ಸೌದಿ ಅರೇಬಿಯಾ ಇಲ್ಲ ಲಂಡನ್ಗೆ ಪಲಾಯನಗೈದಿದ್ದಾರೆ ಎನ್ನಲಾಗಿದೆ. ಆದರೆ ಸೇನಾ ಮುಖ್ಯಸ್ಥ ಮುನೀರ್ ಮಾತ್ರ ಕುಟುಂಬದ ಜೊತೆ ತೆರಳದೆ ಪಾಕ್ನಲ್ಲಿ ಮಿಸ್ ಆಗಿದ್ದಾರೆ ಎನ್ನಲಾಗಿದೆ. ರಾವಲ್ಪಿಂಡಿಯ ಬಂಕರ್ನಲ್ಲಿ ಜನರಲ್ ಅಸೀಂ ಮುನೀರ್. ಸದ್ಯ ಪಾಕ್ ಸೇನಾ ಜನರಲ್ ಅಸೀಂ ಮುನೀರ್ ಪಾಕಿಸ್ತಾನದಿಂದ ಕಾಣೆಯಾಗಿದ್ದಾರೆ ಅಂತ ಸ್ಥಳೀಯ ಮೂಲಗಳು ಹೇಳ್ತಿವೆ. ಇನ್ನು ಕೆಲವರು ಮುನೀರ್ ರಾವಲ್ಪಿಂಡಿಯ ಬಂಕರ್ನಲ್ಲಿ ಅಡಗಿಕೊಂಡಿದ್ದಾರೆ ಎಂಬ ಸುದ್ದಿಯೂ ಹರಿದಾಡ್ತಿದೆ. ಈ ಸುದ್ದಿ ಬಗ್ಗೆ ಸರ್ಕಾರ ಸ್ಪಷ್ಟೀಕರಣ ನೀಡಿದ್ದು, ಅಬೋಟಾಬಾದ್ನಲ್ಲಿ ನಡೆದ ಸಮಾರಂಭವೊಂದರಲ್ಲಿ ಭಾಗವಹಿಸಿದ್ದಾನೆ ಎಂದು ತಿಳಿಸಿದೆ. ನಂತರ ಅಸೀಂ ಮುನೀರ್ ಎಲ್ಲಿಗೂ ಹೋಗಿಲ್ಲ, ಅವರು ಪಾಕಿಸ್ತಾನದಲ್ಲಿದ್ದಾರೆ ಮತ್ತು ಅಧಿಕಾರಿಗಳೊಂದಿಗೆ ಸಭೆ ನಡೆಸುತ್ತಿದ್ದಾರೆ ಅಂತ ಹೇಳಲಾಯಿತು. ಇಷ್ಟೆಲ್ಲ ಆದರೂ ಸಾಮಾಜಿಕ ಜಾಲತಾಣಗಳಲ್ಲಿ ಅವರ ಕುರಿತ ಚರ್ಚೆ ಮಾತ್ರ ನಿಲ್ಲುತ್ತಿಲ್ಲ. ಹಾಗಾಗಿ ಅಸೀಂ ಮುನೀರ್ ಮಿಸ್ಸಿಂಗ್ ಎಂಬ ಹ್ಯಾಶ್ ಟ್ಯಾಗ್ ಟ್ರೆಂಡ್ನಲ್ಲಿದ್ದು, ಮುನೀರ್ ಪರಾರಿಯಾಗಿದ್ದಾರೆ ಎಂಬ ವದಂತಿಗಳನ್ನ ನಿಜವೆಂದು ನಂಬಿ ಅನೇಕ ಬಳಕೆದಾರರು ಸರ್ಕಾರವನ್ನ ಪ್ರಶ್ನಿಸುತ್ತಿದ್ದಾರೆ. ಹೇಡಿ ಅಸೀಂ ಮುನೀರ್ ಓಡಿ ಹೋದ್ರು. ಇನ್ನು ಹೇಡಿ ಅಸೀಂ ಮುನೀರ್ ಓಡಿ ಹೋಗಿದ್ದಾರೆ ಅಂತ ಚರ್ಚೆ ಜೋರಾಗಿದ್ದು, ಅಸೀಂ ಮುನೀರ್ ದೇಶದಿಂದ ಪಲಾಯನ ಮಾಡುತ್ತಿರೋ ಊಹಾಪೋಹಗಳಿಗೆ ತೆರೆ ಎಳೆಯಲು ಸರ್ಕಾರ ಹರಸಾಹಸ ಪಡುತ್ತಿದೆ ಎನ್ನಲಾಗಿದೆ. ಒಟ್ಟಾರೆ ಒಂದ್ ಕಡೆ ಭಾರತದ ಯುದ್ಧ ಭೀತಿ ಒಂದು ಕಾರಣವಾದ್ರೆ, ಪಾಕ್ ಸೇನಾ ಮುಖ್ಯಸ್ಥ ಅಸೀಂ ಮುನೀರ್ ನಡೆ ಧೋರಣೆ ಅನುಮಾನಕ್ಕೆ ಕಾರಣವಾಗಿದ್ದು, ಅತ್ತ ಪಾಕಿಸ್ತಾನದ ಸೇನಾ ಆಫೀಸರ್, ಸೈನಿಕರು ತಮ್ಮ ಹುದ್ದೆಗೆ ರಾಜೀನಾಮೆ ಸಲ್ಲಿಸುತ್ತಿದ್ದಾರೆ. News desk, Republic Kannada.